ಅವ್ವ ಮಗ ಕಷ್ಟ ಬಿಟ್ರಿ. ಏಳ್ ತಿಂಗಳ ಐತ್ರಿ, ಬಂದರೆ ಕಸ್ಟಮರ್ ಬರ್ತಾರ್ರಿ ಸರ್ ನಮ್ಮಲ್ಲಿ. ಏಳ್ ತಿಂಗಳ ಐತ್ರಿ, ಇಲ್ಲಿ ಬಂದ್ ಬಳಕ ನಮ್ಗ್ ದೇವ್ರ ಅನ್ನ ಕೊಟ್ಟಾನ್ರಿ.
ವೆರಿ ಫೈನ್ ಟೇಸ್ಟ್ ಎಣ್ಗಾಯಿ ಎಲ್ಲ ಬಹಳ ಎವ್ರಿಥಿಂಗ್ is okay.
ಒಳ್ಳೆ
ಜನ ಅಡ್ಜಸ್ಟ್ ಆಗಿದೆ ಸರ್. ಇವಾಗೆಲ್ಲ ಹೆಲ್ತ್ ಬಗ್ಗೆ ತುಂಬಾ ಕಾನ್ಸಿಯಸ್ ಇದೆ.
ರೊಟ್ಟಿ ಅಂತ ಬೊಂಬಾಟಾಗಿದೆ. ಕಾಳು ಪಲ್ಯ, ಕ್ಯಾಪ್ಸಿಕಮ್ ಪಲ್ಯ, ಬದನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಚಟ್ನಿ, ಶೇಂಗಾ ಚಟ್ನಿ, ಸಾರು, ಉತ್ತರ ಕರ್ನಾಟಕದ ಏನು ಸ್ಟೈಲ್ ಇದೆಯೋ ಕಂಪ್ಲೀಟ್ ಸೆಟಪ್ ನಾವು ಇಲ್ಲಿ ನೋಡ್ಬೋದು. ಬಟ್ ಒಳ್ಳೆ ಊಟ, we are happy.
ತರನೇ.
ಮನೆ ಊಟ ತರಾನೇ ಇದೆ ಫೀಲ್ ಫೀಲ್ ಎಲ್ಲ ಮನೆ ಊಟ ತರ. ನಾನು ಹೇಳಿಲ್ಲ ಸರ್, ಬಂದ ತಕ್ಷಣ ರೊಟ್ಟಿ ನೋಡಿದ ತಕ್ಷಣ ನಮ್ಮ ವೈಫ್ ಇಲ್ಲ ಬಾ ಊಟ ಮಾಡೋಣ ಅಂತ ಕರೆದೆ ನಾನು.
ಹಾ ಸ್ನೇಹಿತರೆ ನಮಸ್ಕಾರ. ಆ, ನಾವಿವತ್ತು ಒಂದು ಇವತ್ತು ಉತ್ತರ ಕರ್ನಾಟಕದ ಜವಾರಿ ಒಂದು ಜೋಳದ ರೊಟ್ಟಿ ಹೋಟೆಲ್ ಅಂದ್ಬಿಟ್ಟು. ಸೊ ಇಲ್ಲಿ ಆ, ಏನು ಒಂದು ಸೆವೆಂಟಿ ರುಪೀಸ್ಗೆ ಎಣ್ಣೆಗಾಯಿ ಪಲ್ಯ ಮತ್ತೆ ಕಾಳು ಪಲ್ಯ ಮತ್ತೆ ಕರಡು ಚಟ್ನಿ ಪುಡಿ ಇವೆಲ್ಲವನ್ನೂ ಕೂಡ ಒಂದು ರೀಸನಬಲ್ ರೇಟ್ ಅಲ್ಲಿ ಒಂದು ಕಸ್ಟಮರ್ಗೆ ಕೊಡ್ತಾ ಇರುವಂತದ್ದು. ಏನೋ ಒಂದು ಉತ್ತರ ಕರ್ನಾಟಕದ ಹೋಟೆಲ್ಗೆ ಹೋಗ್ಬೇಕಾಗೇ ಇಲ್ಲ ನಾವು. ಈಗ ಇಲ್ಲಿ ಒಂದು ಕೆಂಗೇರಿಯಿಂದ ಇದು ಹೊಯ್ಸಳ ಸರ್ಕಲ್ ಇದೆ, ಅಲ್ಲಿಂದ ಒಂದು ಜಸ್ಟ್ ಒಂದು ಸೆವೆಂಟಿ ಮೀಟರ್ ದೂರದಲ್ಲಿ ಇರುವಂತದ್ದು. ಸೊ ನೀವು ಏನಾದ್ರೂ ಇಲ್ಲಿ ಅಕ್ಕಪಕ್ಕದಲ್ಲಿ ಇದ್ರೆ ಬಂದು ಒಂದ್ಸರಿ ಟೇಸ್ಟ್ ಮಾಡ್ಬೋದು. ಆ ಏನು ಉತ್ತ- ಉತ್ತರ ಕರ್ನಾಟಕದ ಜೋಳದ ರೊಟ್ಟಿಗೆ ಒಂದು ಫೇಮಸ್ ಆಗಿದ್ರಿಂದ ತುಂಬಾ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಸೊ ಈಗ ನಾನು ಓನರ್ ಹತ್ರ ಮಾತಾಡ್ತಿ ಎಲ್ಲವನ್ನು ನಾನು ಟೇಸ್ಟ್ ಎಲ್ಲ ಯಾವ ತರ ಇದೆ, ಪ್ರೈಸ್ ಎಲ್ಲ ಏನಿದೆ ಅಂದ್ಬಿಟ್ಟು ಅವ್ರ ಹತ್ರ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್ ಹೋಗೋಣ.
ನಮ್ದು ಪ್ರಾಪರ್ ಬಂದು ಗುಲ್ಬರ್ಗ. ನಮ್ದು ಜನವರಿ ಫಸ್ಟ್ ಓಪನ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೈದು. ಏಳು ತಿಂಗಳ ಅಂಗಡಿ ಓಪನ್ ಆಗಿ. ಯಾವ ಪ್ರಮೋಷನ್ ಇಲ್ಲ, ಏನಿಲ್ಲ. ಬಟ್ ನಮ್ಮ ಊಟನೇ ಪ್ರಮೋಷನ್ ತಗೊಂಡೋಗಿದ್ದು, ವರ್ಡ್ ಆಫ್ ಮೌತ್. ಎಲ್ಲ ಜನ ಜನನೇ ಪ್ರಮೋಷನ್ ಮಾಡಿದ್ದೆ, ಕಸ್ಟಮರ್ಗಳು ಪ್ರಮೋಷನ್ ಮಾಡಿದ್ದೆ.
ಊಟ ಯಾವ ಯಾವ ಇರುತ್ತೆ ಮತ್ತೆ night
Sir, Sunday every Sunday half day ಇರುತ್ತೆ, ಸಂಜೆ ಇರಲ್ಲ. ಮಧ್ಯಾಹ್ನ ನಾಲ್ಕೈದು ಗಂಟೆ ಕ್ಲೋಸ್ ಆಗುತ್ತೆ. ಮತ್ತೆ ಎವ್ರಿ ಸಂಡೇ ಹಾಫ್ ಡೇ ಇರುತ್ತೆ. ಮತ್ತೆ ಉಳಿದ ದಿನ ನಾರ್ಮಲ್ ಇರಲ್ಲ ಯಾವ್ದು ವೀಕ್ ಡೇಸು. ಮತ್ತೆ ಹಬ್ಬ ಗಿಬ್ಬ ಎಲ್ಲ ಉಳಿದ್ರೆ ಎಲ್ಲ ಓಪನ್ ಇರುತ್ತೆ, ಏನ್ ತೊಂದರೆ ಇಲ್ಲ. ಬೆಂಗಳೂರು ಜನ ಅಡ್ಜಸ್ಟ್ ಆಗಿದೆ ಸರ್. ಇವಾಗೆಲ್ಲ ಹೆಲ್ತ್ ಬಗ್ಗೆ ತುಂಬಾ ಕಾನ್ಸಿಯಸ್ ಇದೆ ಆಫ್ಟರ್ ಆಫ್ಟರ್ ಕೊರೋನಾ.
ಕ್ವಾಲಿಟಿ ಫುಡ್ ಎಲ್ಲ.
ಹಾ, ನಮ್ದು ಇನ್ನೊಂದು ಟೇಸ್ಟಿಂಗ್ ಪೌಡರ್ ಅಲ್ಲಿ, ಸೋಡಾ ಗಿಡ ಅಲ್ಲಿ, ರೈಸ್ ನೋಡ್ಕೊಳ್ಳಿ ರೈಸ್ ನೋಡ್ಕೊಳ್ಳಿ ಸ್ವಲ್ಪ.
ಓಕೆ
ಟೇಸ್ಟಿಂಗ್ ಪೌಡರ್ ಅಲ್ಲಿ, ಸೋಡಾ ಗಿಡ ಅಲ್ಲಿ ಬೇರೆದೆಲ್ಲ ಯೂಸ್ ಮಾಡಲ್ಲ. ಈಗ ನಮ್ಮ ಹತ್ರ ಏಳು ತಿಂಗ್ ಕಸ್ಟಮರ್ ಇದ್ದಾರೆ. ಡೇ ಒನ್ ಇಂದ ಯಾರು ಬರ್ತಾ ಇದಾರೆ ಅವರೇ ಬರ್ತಾ ಇದಾರೆ. ಮತ್ತೆ ಒಂದಿಷ್ಟು ಜನ ಕರ್ಕೊಂಡ್ ಬರ್ತಾ ಇದಾರೆ.
ಸರ್ ಹೇಳಿ, ಇದೇನು?
ಡೈಲಿ ಡೈಲಿ ಎಣ್ಣೆ ಪಲ್ಯ, ಬದನೆಕಾಯಿ ಎಣ್ಣೆಗಾಯಿ. ಡೈಲಿ ಡೈಲಿ ಒಂದು ಹದಿನೈದು ಹದಿನಾರು ಕೆಜಿ ಮಾಡ್ತೀವಿ.
ಓಕೆ, ಎಷ್ಟು ಕೆಜಿ ಮಾಡ್ತೀರಾ ಡೈಲಿ? ಹದಿನೈದು ಕೆಜಿ ಮಾಡ್ತೀರಾ?
ಹದಿನೈದು ಹದಿನಾರು ಕೆಜಿ ಮಾಡ್ತೀವಿ.
ನೈಟು ಬೆಳಗ್ಗೆ?
ಆಯ್ತು, ಹಾ ಸರ್. ಆಯ್ತು ಬೆಳಿಗ್ಗೆ ಮೇಡಮ್ ರೊಟ್ಟಿ ಕೊಡ್ತೀನಿ ಮೇಡಮ್, ಎರಡು ನಿಮಿಷ. ಒಂದು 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 ಎಂಟು ಕೆಜಿ ಮಾಡ್ತೀವಿ.
ಇದು ಕಾಳು ಪಲ್ಯ ಇದು.
ಹಾ ಹಾ ಡೈಲಿ ಬೇರೆ ಬೇರೆ ಇರುತ್ತೆ.
ಓಕೆ, ಇದು ಮೊಳಕೆ ಕಾಳ್ದ ಏನು?
ಒಂದಿನ ಹಾ, ಇದು ಮೊಳಕೆ ಮೊಳಕೆ ಬಂದಿರುತ್ತೆ.
ಮೊಳಕೆ ಕಾಳು.
ಇದು ನೈಟು ಒಂದಿನ ಬಟ್ಟೆಯಲ್ಲಿ ಕಟ್ಟಬೇಕು. ಕಟ್ಬಿಟ್ಟು ಅವಾಗ ಆಮೇಲೆ ನಾವು ಓಪನ್ ಮಾಡಿದ್ರೆ ಎಲ್ಲ ಮೊಳಕೆ ಬಂದಿರ್ತದೆ ಹೀಟಿಗೆ.
ಓಕೆ.
ಹಾ, ಗೋಣಿ ಚೀಲದಲ್ಲಿ ಕಟ್ಟಿಟ್ರೆ ಬೇಗ ಮೊಳಕೆ ಬಂದ್ಬಿಡುತ್ತೆ.
ಆ, ಅದು ಎರಡು ಟೈಮ್ ಮಾಡ್ತೀವಿ. ಸೋಮವಾರ, ಗುರುವಾರ, ಶನಿವಾರ ಎಣ್ಗಾಯಿ ಫಿಕ್ಸ್ ಇರುತ್ತೆ. ಡೈಲಿ ಬೇರೆ ಬೇರೆ ಕಾಳು, ಅಲಸಂದಿ ಕಾಳು, ಹುರುಳಿ ಕಾಳು, ಮೆಟಿಗೆ ಕಾಳು, ಕಡಲೆಬೇಳೆ, ತೊಗರಿ ಬೇಳೆ, ನಮ್ಮ ಕಡೆ ಗಟ್ಟಿಬೇಳೆ ಅಂತೀವಿ, ಅದೆಲ್ಲ ಡೈಲಿ ಬೇರೆ ಬೇರೆ ಮಾಡ್ತೀವಿ. ಡೈಲಿ ಇನ್ನೊಂದು ತರಕಾರಿ ಎಲ್ಲ ಸೇರಿ ಒಂದು ಇಪ್ಪತ್ತು ಟೈಪ್ ಪಲ್ಯ ಆಗುತ್ತೆ ವೀಕ್ಲಿ. ಅವೆಲ್ಲ ರೊಟೇಟ್ ಆಗುತ್ತೆ. ಕ್ಯಾಪ್ಸಿಕಮ್, ಹೀರೆಕಾಯಿ, ಮತ್ತು ಕಟ್ ಬದನೆಕಾಯಿ, ಆಲೂ, ಮೆಂತೆ ಆಲೂ ಮಿಕ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ. ಸರ್ ಸಲಾಡು, ಚಟ್ನಿ ಪುಡಿ ಮೊಸರು, ಮತ್ತೊಂದು ಕಾಯಿ ಟೊಮೆಟೊ ಚಟ್ನಿ, ಒಂದು ಕಾಳು ಪಲ್ಯ, ಒಂದು ಎಣ್ಗಾಯಿ ಇರುತ್ತೆ,
ಹಾ ಓಕೆ, ಹಾ ಕಾಳು ಪಲ್ಯ, ಓಕೆ, ಎಣ್ಣೆಗಾಯಿ,
ಮತ್ತೆ ರೈಸ್ ಅನ್ಲಿಮಿಟೆಡ್.
ಓಕೆ. ಜೋಳದ ರೊಟ್ಟಿ ಇರ್ಬೋದು, ಅದಕ್ಕೆ ಚಪಾತಿ ಏನ್ ಬೇಕಾದ್ರೂ ಕೊಡ್ತಾರೆ.
ಸರ್ ಹಾ ಹಾ ಯಾವ್ದು ಬೇಕಾದ್ರೆ ರೈಸ್ ಎರಡು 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 ಟೈಪ್ ರೈಸ್ ಇರುತ್ತೆ ಸರ್.
ಇದು ಒಂದು ಊಟ, ಒಂದು ಊಟ ಎಷ್ಟು ಸರ್ ಇದು?
ಸೆವೆಂಟಿ ಸರ್ ಹೇಳಿ.
ಸರಿ
ಇಲ್ಲ ಸರಿ, ರೈಸ್ ಹಾಕು ಮಗ, ರೈಸ್ ಗಿಟ್ರಾ ಸರ್? White rice sir, ನಿಮ್ಗೆ ವೈಟ್ ರೈಸಾ ಸರ್? ಒಂದು ಎರಡು ನಿಮಿಷ, ರೊಟ್ಟಿ ಆಗ್ಬೇಕು, ಕೊಡ್ತೀನಿ. ಚಪಾತಿ ಹೇಳಿದೆ, ಕೊಳ್ಳ ಚಪಾತಿ. ಸರ್ ಮಸಾಲೆ ರೈಸ್ ಇದೆ, ಒಂದ್ ಎರಡು ನಿಮಿಷ ಮಿಕ್ಸ್ ಮಾಡ್ತೀನಿ. ಸರ್ ಇಲ್ಲ, ನಾರ್ಮಲ್ ಇದೆ ಸರ್, ಕೊಡ್ತೀನಿ, ಒಂದೆರಡು ನಿಮಿಷ ಕೊಡ್ತೀನಿ ಸರ್.
ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ, ನನ್ನ ಹೆಸರು ನನ್ನ ಹೆಸರು ವೀರಣ್ಣ ಮಠಿ ಅಂತ.
ಓಕೆ, ಇವರು ನಿಮ್ಮ ಸ್ನೇಹಿತರು ಬಂದಿರೋದು.
ನಮ್ಮ ಹೆಸರು ಬಸವರಾಜ್ ಮಿರ್ಗಿ ಅಂತ.
ಓಕೆ, ಹಾ ಹೇಳಿ ಸರ್, ಈಗ ಹೋಟೆಲ್ ಯಾವ ಥರ ಊಟ ಎಲ್ಲ ಯಾವ ಥರ ಇದೆ?
ಇದು ಹೋಟೆಲ್ ಹೆಸರು ವೀರ ಭದ್ರೇಶ್ವರ ಊಟದ ಮನೆ ಅಂತ.
ಓಕೆ,
ಇಲ್ಲಿ ನಮ್ಮ ಫ್ರೆಂಡ್ ಹೇಳಿದ್ರು ಇಲ್ಲೊಂದು ಊಟದ ಮನೆ ಇದೆ, ಚೆನ್ನಾಗಿದೆ ಅಂತ. ಬಟ್ ನಾವು ಬಂದು ನೋಡಿದಾಗ ಇದು ನಮಗೆ ತುಂಬಾ ಟೇಸ್ಟಿ ಆಯ್ತು ಊಟ. ರೊಟ್ಟಿ ಅಂತ ಬೊಂಬಾಟಾಗಿದೆ. ಕಾಳು ಪಲ್ಯ, ಕ್ಯಾಪ್ಸಿಕಮ್ ಪಲ್ಯ, ಬದ್ನೆಕಾಯಿ ಪಲ್ಯ, ಹೀರೆಕಾಯಿ ಪಲ್ಯ, ಚಟ್ನಿ, ಶೇಂಗಾ ಚಟ್ನಿ, ಸಾರು, ಉತ್ತರ ಕರ್ನಾಟಕದ ಏನು ಸ್ಟೈಲ್ ಇದೆಯೋ ಕಂಪ್ಲೀಟ್ ಸೆಟಪ್ ನಾವು ಇಲ್ಲಿ ನೋಡ್ಬೋದು. ಬಟ್ ಒಳ್ಳೆಯ ಊಟ, we are happy.
ಈಗ ಏನೊಂದು ಊಟ ತಗೊಂಡ್ರೆ ಏನೇನೆಲ್ಲ ಕೊಡ್ತಾರೆ ಸರ್? ಕಾಳು ಮತ್ತೆ ಕರಡು, ಚಟ್ನಿ, ಓಕೆ, ಎಣ್ಣೆ ಬದನೆಕಾಯಿ ಕೊಡ್ತಾರೆ.
ಒಂದು ಕಾಳು ಪಲ್ಯ, ಕರ್ಡು, ಚಟ್ನಿ, ಉಪ್ಪಿನಕಾಯಿ, ಒಂದು ಬದನೆಕಾಯಿ, ಎಣ್ಣೆಕಾಯಿ ಬದನೆಕಾಯಿ ಕೊಡ್ತಾರೆ, ಮೊಸರು ಕೊಡ್ತಾರೆ, ಎಲ್ಲ ಚೆನ್ನಾಗಿದೆ, ಸೂಪರ್, ಮೋರ್ ಹ್ಯಾಪಿ.
ಎಲ್ಲ ಚೆನ್ನಾಗಿರುತ್ತೆ. ಓಕೆ,
ಸರ್ ನಮ್ದು ನೇಟಿವ್ ಬಿಜಾಪುರನೇ. ಇದು ಉತ್ತರ ಕನ್ನಡ ಊಟ ನಮ್ಗೆ ತುಂಬಾ ಇಷ್ಟ, ರೊಟ್ಟಿ ಊಟ ಅಂದ್ರೆ. ಸರ್ ಇಲ್ಲಿ ಬಂದು ರೊಟ್ಟಿ ನೋಡಿದ ತಕ್ಷಣ ನಾವು ನಮ್ಮ ವೈಫಿಗೆ ಕರೆದೆ, ಬಾ ಇಲ್ಲೇ ಊಟ ಮಾಡೋಣ ಅಂತ. ಸೊ ಆ ತರ ರೊಟ್ಟಿ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ಟೇಸ್ಟಿ ಆಗಿದೆ, ಹೈಜೀನ್ ಇದೆ, ಪಲ್ಯನೂ ಚೆನ್ನಾಗಿದೆ. ಸರ್ ಫಸ್ಟ್ ಟೈಮ್ ಬಂದಿದ್ದೀವಿ ನಾವು, ಇಲ್ಲೇ ಬರ್ಬೇಕು ಅನ್ಸ್ತಾ ಇದೆ. ಹಾ ತುಂಬಾ ತುಂಬಾ ಚೆನ್ನಾಗಿದೆ ಸರ್.
ಟೇಸ್ಟ್ ನಿಮಗೆಲ್ಲ ಇಷ್ಟ ಆಗುತ್ತೆ. ಬೆಂಗಳೂರಲ್ಲಿ ಈ ತರ ಉತ್ತರ ಕರ್ನಾಟಕ ಹೋಟೆಲ್ ಜಾಸ್ತಿ ಇಲ್ಲ ಈ ಕಡೆ.
ಇದೆ ಸರ್, ಬೆಂಗಳೂರಲ್ಲಿ ಉತ್ತರ ಕರ್ನಾಟಕ ಊಟ ಇದೆ. ಬಟ್ ಏನಾಗಿದೆ ಅಂದ್ರೆ ಬೆಂಗಳೂರು ಸ್ಟೈಲ್ ಆಗ್ಬಿಟ್ಟಿದೆ ಪಲ್ಯ ಗಿಲ್ಯ ಎಲ್ಲ. ಹಾ ಈ ತರ ರೊಟ್ಟಿ ಅಂದ್ರೆ ಹ್ಮ್, ಜಿಗಿ ಹಾಕ್ಬಿಟ್ಟು ಮಾಡ್ತಾರೆ ನಮ್ ಕಡೆ, ಅದಕ್ಕೆ ಚೆನ್ನಾ ಈ ತರ ಚೆನ್ನಾಗಿರುತ್ತೆ. ಈ ಕಡೆ ಅಂದ್ರೆ ಏನಾದ್ರೆ ಉದುರು ಉದುರು ಆಗ್ಬಿಡುತ್ತೆ ರೊಟ್ಟಿ, ತಿನ್ನಕ್ಕೆ ಆಗಲ್ಲ. ಇದು ತುಂಬಾ ಬೊಂಬಾಟಾಗಿದೆ, ಚೆನ್ನಾಗಿದೆ sir. Okay, thank you
ಹಾ ಹೇಳಿ ಸರ್, ರೊಟ್ಟಿ ಆದ್ಮೇಲೆ ಈಗ ಏನ್ ತಗೊಂಡಿದೆ sir?
sir. Sir ಆ ಪ್ರೈಸ್ ತಗೊಂಡಿದ್ದೀನಿ.
ಓಕೆ, ಹಾ ಮನೆ ಸಾಂಬಾರ್ ಥರ.
ಸಾಂಬಾರ್ ನೋಡಿ ಸರ್ ಹೆಂಗಿದೆ, ಮನೆ ಮನೆ ಸಾಂಬಾರ್ ಇದ್ದಂಗೆ ಸೊಪ್ಪು.
ಓಕೆ,
ಇಲ್ಲಿ ಬೆಂಗಳೂರು ಸ್ಟೈಲ್ ಹೆಂಗ್ ಕೊಡ್ತಾರೆ, ತಿಳಿ ಕೊಡ್ತಾರೆ, ಇಲ್ಲ ಜಾಸ್ತಿ ಗೊಜ್ಜು ತರ ಮಾಡ್ತಾರೆ.
ಹಾ ಓಕೆ, ಹಾ ನುಗ್ಗೆಕಾಯಿ ಸಾಂಬಾರ್ ಕೊಟ್ಟಿದ್ದಾರೆ.
ಇದು ನೋಡಿ ಫುಲ್ ನುಗ್ಗೆಕಾಯಿ ನೋಡಿ, ನುಗ್ಗೆಕಾಯಿ ಫಸ್ಟ್ ಕ್ಲಾಸ್ ಇದೆ, ಬೇಳೆ ಹಾಕಿ ಮಾಡಿದ್ದಾರೆ, ನೋಡಕ್ಕೆ ತುಂಬಾ ಚೆನ್ನಾಗಿದೆ.
ಓಕೆ, ಹಾ ಹೌದು, ಏ ಮನೆ ಊಟ ಥರನೇ.
ಹ್ಮ್ ಚೆನ್ನಾಗಿದೆ ಸರ್ ಊಟ, ಮನೆ ಊಟ ತರಾನೇ ಇದೆ, ಫೀಲ್ ಫೀಲ್ ಎಲ್ಲ ಮನೆ ಊಟ ತರ.
ಓಕೆ, ಹಾಂ ಹಾಂ ಹಾಂ
ನಾನು ಹೇಳಿಲ್ಲ ಸರ್, ಬಂದ ತಕ್ಷಣ ರೊಟ್ಟಿ ನೋಡಿದ ತಕ್ಷಣ ನಮ್ಮ ವೈಫ್ ಇಲ್ಲೇ ಬಾ ಊಟ ಮಾಡೋಣ ಅಂತ ಕರೆದೆ ನಾನು, ಆ ತರ ಇದೆ, ಚೆನ್ನಾಗಿದೆ sir.
okay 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 thank you.
ನೋಡ್ಕೊಳ್ಳಿ ಸರ್.
ರೊಟ್ಟಿ ತಗೊಂಡ್ ರೊಟ್ಟಿ ತಗೊಂಡ್ ರೊಟ್ಟಿ ತಗೊಂಡ್ ಬೇಗ.
ಇಲ್ಲಿ ರೊಟ್ಟಿ ಊಟ ತಗೊಂಡಿದ್ದೀನಿ ಸರ್.
ಓಕೆ.
ಇಲ್ಲಿ ಬಂದು ಮಧ್ಯಾಹ್ನ ಮತ್ತೆ ನೈಟ್ ಊಟ ಸಿಗುತ್ತೆ. ರೊಟ್ಟಿ ಊಟ ಮತ್ತೆ ಚಪಾತಿ ಊಟ. ರೊಟ್ಟಿ ಊಟ ಮತ್ತೆ ಚಪಾತಿ ಊಟ ಎರಡಿಗೂನು ಎರಡು ತರ ಪಲ್ಯ ಇರುತ್ತೆ. ಎಣ್ಗಾಯಿ ಪಲ್ಯ ಮತ್ತೆ ಕಾಳು ಪಲ್ಯ, ದಿನಾಲು ವೆರೈಟಿ ವೆರೈಟಿ ಪಲ್ಯಗಳಿರುತ್ತೆ. ಆಮೇಲೆ ಚಟ್ನಿ ಮಾಡ್ತಾರೆ. ಆಮೇಲೆ ಕಡಲೆಕಾಯಿದು ಚಟ್ನಿ ಪುಡಿ, ಆಮೇಲೆ ಮೊಸರು ಕೊಡ್ತಾರೆ. ರೈಸ್ ಐಟಮ್ಸ್ ಟೂ ಟೈಪ್ಸ್ ಕೊಡ್ತಾರೆ. ಒಂದ್ ಮಸಾಲಾ ರೈಸ್, ಆಮೇಲೆ ವೈಟ್ rice ಸಾಂಬಾರ್ ಇರುತ್ತೆ. ಈರುಳ್ಳಿ ಎಲ್ಲ ಟೇಸ್ಟ್ ವೈಸ್ ಬಂದ್ರೆ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ತುಂಬಾ ಬೆಸ್ಟ್ ಆಗಿದೆ. ಇಲ್ಲ ವೈಸ್ರಾಯ್ ಸರ್ಕಲ್ ಹತ್ರ ಒಂದು ಫಿಫ್ಟಿ ಮೀಟರ್ ದೂರದಲ್ಲಿದೆ. ಯಾರಾದ್ರೂ ಇಲ್ಲಿ ಲೊಕೇಟ್ ಆಗಿರೋರು ಬಂದು ಆರಾಮಾಗಿ ಊಟ ಮಾಡ್ಕೊಂಡು ಹೋಗ್ಬೋದು.
ಎಲ್ಲ ಕೂಡ ನಿಮ್ಗೆಲ್ಲ ಇಷ್ಟ ಆಗಿದೆ?
ಆ, ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್. ಫುಡ್ ತುಂಬಾ ಚೆನ್ನಾಗಿದೆ.
ಕ್ವಾಲಿಟಿ ಫುಡ್ ಇದೆ.
ನಾವು ಈ ಹೋಟ್ಲ್ ಸ್ಟಾರ್ಟಿಂಗ್ ಆದಾಗಿಂದನೂ ಬಂದು ಇಲ್ಲಿ ಊಟ ಮಾಡ್ತಾ ಇರ್ತೀವಿ. ಊಟ ಮಾಡಿದಾಗೆಲ್ಲ ನಮ್ಗೊಂಥರ ಖುಷಿ ಆಗುತ್ತೆ. ಫುಡ್ ಅವರು ಕಸ್ಟಮರ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಓನರ್. ಎಲ್ಲ ನೀಟಾಗಿ ರೆಸ್ಪಾನ್ಸ್ ಇದೆ. ಎಲ್ಲರೂ ಬಂದು ಊಟ ಮಾಡ್ಬೋದು, ತೊಂದ್ರೆ ಇಲ್ಲ. ಯಾರಿದ್ರೆ ಬಂದು ಆರಾಮಾಗಿ ಊಟ ಮಾಡ್ಕೊಂಡು ಹೋಗಿ.
Thank you sir.
Welcome.
ನಾವು ಈಗ ರೀಸೆಂಟ್ ಬರ್ತಾ ಇದ್ದೀವಿ, ನಮಗೆ ಗೊತ್ತಿರ್ಲಿಲ್ಲ ಇದು. ನಮ್ಮ ಸ್ನೇಹಿತರು ಹೇಳಿದ್ರು, ನಮ್ಮಲ್ಲಿ ಟೆನೆಂಟ್ ಇದಾರೆ ಇಲ್ಲಿ. ನಾನು ಹೊಯ್ಸಳ ಸರ್ಕಲ್ ಇದೆಯಲ್ಲ, ಅಲ್ಲಿ ನಮ್ದು H S K architect building ನಂದು ಓನರ್ ಇಲ್ಲಿ ಸರ್ಕಲ್ ಅಲ್ಲಿ.
Okay okay
ಹಿಂಗಿರ್ಬೇಕಾದ್ರೆ ನಾನು ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು, ನಮ್ಮ ಟೆನೆಂಟು ಸರ್ ಇಲ್ಲಿ ಹೋಗಿ ಸರ್, ಉತ್ತರ ಕರ್ನಾಟಕ ಊಟ ಇದೆ ಸರ್, ಬಹಳ ಚೆನ್ನಾಗಿದೆ ಸರ್ ಅಂದ್ರು. ಅದಕ್ಕೆ ಬಂದೆ, ಒಂದು ಟೇಸ್ಟ್ ನೋಡಿದೆ, ಬಹಳ ಅದ್ಭುತವಾಗಿದೆ ಸರ್.
ಎಲ್ಲ ಇಷ್ಟ ಆಯ್ತು.
ಮಟನ್ ಊಟ ಗೀಟನ್ ಏನು ಬೇಕಿಲ್ಲ ಇದ್ರ ಮುಂದೆ. ಇದು ತುಂಬಾ ಟೇಸ್ಟ್ ಇದೆ ಎಲ್ಲ. ಆಮೇಲೆ ಈ ಓನರ್ ಅವರಲ್ಲ, ಅವರು ಏಜ್ ಆದವ್ರಿಗೆ ಕೋಪರೇಷನ್ ಮಾಡ್ತಾರೆ. ಅವರೇ ಬಂದು ಅಲ್ಲಿ ಕಳಿಸ್ತಾರೆ. ನಮ್ಮಂತ ಎದ್ದು ಬರಕ ಎದ್ದು ಬರಕ್ಕಾಗಲ್ಲ ಸರ್. ಬಹಳ ಬಹಳ ಚೆನ್ನಾಗಿ ಮಾಡ್ತಾ ಇದಾರೆ sir. Very fine taste.
ಒಳ್ಳೆ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿದೆ ಸರ್. ಎಣ್ಗಾಯಿ ಎಲ್ಲ ಬಹಳ ಎವ್ರಿಥಿಂಗ್ is okay, fine.
ಹಾ, ಹಳ್ಳಿ ಊಟ ರೀ ಸರ್ ನಮ್ದು.
ಹಾ ಹೇಳಿ.
ಹಳ್ಳಿ ಊಟ ಎಲ್ಲಾ ಕಾಳ ಕಡಿ ಊರ್ ಕಡೆ ತರ್ತೀವಿ ಸರ. ಎಲ್ಲಾ ಹೊಲ ಮನೆ ಕೆಲಸ ಮಾಡ್ದಾರ ನಾವು, ಒಕ್ಕಲಿಗ್ಯಾರ ಸರ.
ಹ್ಮ್
ಎಲ್ಲಾ ದುಡ್ಕೊಂಡ್ ಉಳಾಕ್ ಬಂದಿರಿ ಸರ್ ಇಲ್ಲಿ. ಎಲ್ಲಾ ಹಳ್ಳಿ ಊಟ ರೀ, ರೊಟ್ಟಿ ಚಪಾತಿ ಎಲ್ಲಾ ಜವಾರಿ ಊಟ ರೀ ನಮ್ದು.
ಜವಾರಿ.
ಜವಾರಿ ಊಟ ರೀ ಸರ. ಆ ಮಗ ನಾವು ಕಷ್ಟ ಬಿಟ್ಟಿವ್ರಿ.
ಹಾ
ಏಳು ಏಳು ತಿಂಗಳಾಗಿ ಎಂಟನೇ ತಿಂಗಳ ಐತ್ರಿ ಸರ. ಬಾಳ ಕಷ್ಟ ಬಿಟ್ಟಿವ್ರಿ ಹೋಟೆಲ್ ಇಡ್ಬೇಕಾದ್ರ. ಹಾ, ನಮ್ದು ನಮ್ಗೆ ಗೊತ್ತ್ರಿ.
ಅದೇನ್
ನಾವ್ ಕಲ್ತು ಹೋಟೆಲ್ ಬಂದೇವ್ರಿ ಕೆಂಗೇರಿ ಸರ.
ಹಾ, ಯಾವ ತರ ಸ್ಟಾರ್ಟ್?
ಹಾ ಹಾ ಇದು ರೀ ಜನವರಿ ಸರ್.
ಹಾ
ಜನವರಿದಿಂದ ಏಳ್ ಏಳ್ ತಿಂಗಳು ಮುಗೀತ್ರಿ ಸರ.
ಹಾ ಹಾ
ಎಂಟನೇ ತಿಂಗಳು ಚಾಲೂ ಐತ್ರಿ. ಎಂಟನೇ ತಿಂಗಳು ಚಾಲೂ ಆಯ್ತು. ಮಗನ ಇಬ್ರೇ ಮಾಡ್ತಿದ್ರಿ ಸರ್. ಮೂರ್ ತಿಂಗಳ ದಿನ ಮಗನ ಮಾಡ್ದೇವ್ರಿ. ಆದ್ಮೇಲೆ ಕಸ್ಟಮರ್ ಜಾಸ್ತಿ ಆದ್ಬಾಕ ಲೇಬರ್ ಇಟ್ಕೊಂಡಿರಿ ಸರ್. ಮಗನ ರೊಟ್ಟಿ ಚಪಾತಿ ನಾನೇ ಮಾಡಾಕ್ರಿ ಸರ. ಹೋಳ್ಗಿ, ಶೇಂಗಾದ ಹೋಳ್ಗಿ, ಹೂರ್ಣ ಹೋಳ್ಗಿ ಎಲ್ಲಾ ಐಟಮ್ ನಾನೇ ರೀ. ಮಗನಿಗೆ ಕಲ್ಸಿದ್ ನಾನೇ ರೀ ಸರ್. ಏನ್ ಮಾಡ್ತಾನ, ಏನ್ ಹಾಕು ಹಾಕ್ಬೇಕಪ್ಪ ಅಂತ ಅನ್ನೋದು. ನಾ ಏನ್ ಹೋಟೆಲ್ ಮಾಡ್ದಾರಲ್ರಿ ಸರ, ಏನಿಲ್ಲ. ಎಲ್ಲಾ ಗಳೆ ಹೊಡೋರು ಹೊಡೆದವ್ರು ಹೆಂಡ್ರಿ ನಾವ್ರು. ನಮ್ಮ ಮಾಲಕ್ರು ಎಲ್ಲಾ ಒಕ್ಕಲ್ತನ ಮಾಡ್ತಿರು. ಎಲ್ಲಾ ಹಿಂಗ ಹಾಕ್ಯಾರೆ ನಮ್ಗ್ ಸ್ವಲ್ಪ ಕಷ್ಟ ಬಂದ್ ಬಳಕ ಬಂದಕ್ಕೆ ಹೋಟೆಲ್ ಹಾಕಿರಿ ಸರ್. ಹದಿನೈದು ರೂಪಾಯಿ ಹಾಕ್ರಿ ಸರ್.
ಮನೆ ಊಟದ ತರಾನೇ ಕೊಡ್ತೀರಾ?
ಮನಿ ಊಟ ರೀ. ಅವ್ರು ನಮ್ದ್ ನಮ್ ಉಳಿಲಿಕ್ ಬಿಡಲಾಕ್ರಿ ಸರ್.
ಹಾ ಹೌದು,
ನಮ್ದ್ ಹಿಂಗ್ರಿ. ಹಾ, ಮುಂದ್ ನಮ್ಮ ಮಕ್ಕಳಿಗೆ, ನಮ್ಮ ಮೊಮ್ಮಕ್ಕಳಿಗೆ ನಮ್ ಒಳ್ಳೇದ್ ಆಗ್ಬೇಕಂತ ನಮ್ ಪುರ್ತಕ್ಕೆ ನಮ್ಗೆ ನಮ್ ಪುರ್ತಕ್ಕೆ ಇದ್ದ ದುಡಿಯೋದ್ ಹೋಗಲಾಕ್ರಿ ಸರ್.
ಎಲ್ಲರಿಗೂ ಒಳ್ಳೇದಾಗುತ್ತೆ. ಹೌದು
ಒಟ್ಟ ಹಿಂದಾರು ಒಳ್ಳೇದ್ ಮಾಡ್ಬೇಕಂತ ಇದು ಹೋಟೆಲ್ ಹಾಕಿ ನೋಡ್ರಿ ನಾನು.
ಹೌದು ಹೌದಮ್ಮ, ಈಗ ಒಳ್ಳೆ ಊಟ ಕೊಡ್ತಾ ಇದ್ದೀರಾ, ಜನಗಳಿಗೂ ಕೂಡ ಊಟ ಮಾಡಿ ಅವರು ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರ್ಬೇಕು.
ಹ್ಮ್ ತುಂಬಾನ. ಹಾ ಹಾ
ಹಾಗಾಗಿ ನೀವು ಒಳ್ಳೆ ಕ್ವಾಲಿಟಿ ಊಟ ಕೊಡ್ತಾ ಇದ್ದೀರಾ.
ಹಾ ರೀ, ಏಳ್ ತಿಂಗ್ಳ ಐತ್ರಿ ಸರ್. ಏಳ್ ತಿಂಗ್ಳ ಐತ್ರಿ.
ಹಾ ಹೌದೌದು.
ಬಂದವ್ರೆ ಕಸ್ಟಮರ್ ಬರ್ತಾರ್ರಿ ಸರ್ ನಮ್ಮಲ್ಲಿ. ಹಾ, ಯಾ ಕಸ್ಟಮರ್ ಬರ್ಲ್ರಿ.
ಹಾ
ಹಾ, ಬಂದವ್ರೆ ಕಸ್ಟಮರ್. ಏಳ್ ತಿಂಗ್ಳ ಐತ್ರಿ ಸರ.
ಹ್ಮ್
ಕಂಪ್ನಿ ಮಂದಿರೇ ನಮಗ ಅಟ್ಟು ಬಿದ್ದ್ ಸಾಯ್ತಾರ ಸರ್.
ಹ್ಮ್
ಅವ್ವ ಮಗ ಕಷ್ಟ ಬಿಟ್ರಿ.
ಓಕೆ.
ಏಳ್ ತಿಂಗ್ಳ ಐತ್ರಿ. ಇಲ್ಲಿ ಬಂದ್ ಬಳಕ ನಮ್ಗ್ ದೇವ್ರ ಅನ್ನ ಕೊಟ್ಟಾನ್ರಿ.
ಹ್ಮ್ ಹಾ ಹಾ
ಎಲೆಕ್ಷನ್ ಸೀಟ್ಯಾಗ ಹಾಕಿದ್ದೇವ್ರಿ ಸರ ಪಾರ್ಟ್ನರ. ಎಲೆಕ್ಷನ್ ಸೀಟ್ಯಾಗ ನಮ್ಗ ಒಂದ್ ಸ್ವಲ್ಪ ಮೋಸ ಮಾಡಿದ್ರಿ ಸರ್.
ಓಕೆ.
ಮೋಸ ಮಾಡಕಲ್ಲಾಗ ನಾವೆಲ್ಲ ದುಡಿಯೋರಲ್ಲ, ಅದ್ರ ಸಂಬಂಧ ನಾವ್ ಸರ್ಕೊಂಡ್ ಐದ್ ಲಕ್ಷದ ಹತ್ತ್ ಲಕ್ಷದ ಹೋಟೆಲ್ ಬಿಟ್ಟು ಇಲ್ಲಿ ಬಂದಿ ನೋಡ್ರಿ ಸರ್.
ಹ್ಮ್ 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 ಇಲ್ಲಿ ಚೆನ್ನಾಗಿ ನಿಮ್ಗೆಲ್ಲ ಇಂಪ್ರೂವ್
ಹ್ಮ್ ಹಾ, ಇಂಪ್ರೂವ್ ಆಗ್ಯದ್ರಿ ಸರ್, ಚೆನ್ನಾಗ್ ಆಗ್ಯದ. ಮಗ ನಾವ್ ಕಷ್ಟ ಬಿಟ್ಟಿವ್ರಿ.
ಹಾ ಸರ್, ಆಮೇಲೆ ಮಾತಾಡ್ತೀನಿ.
ಹಾ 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 ರೀ.
ಜೋಳದ ರೊಟ್ಟಿನ ಮಾಡ್ತಾರೆ ನಮ್ಗೆ ಕಸ್ಟಮರ್ ಜನಗಳಿಗೆಲ್ಲ ತಿಳಿಸ್ಕೊಡಿ ಅಮ್ಮ.
ನಾವು ಇದು ಬಿಸ್ನೀರ ಕಲಸ್ತೀವ್ರಿ ಸರ.
ಹಾ
ಬಿಸ್ನೀರ ಕಲಸ್ಕೆರೆ ನಾದಿ ಇಟ್ಕೋತೀವ್ರಿ. ನಾದಿ ಇಟ್ಕೊಂಡು ಚಂಜಿತನ ಮಾಡ್ತೀವಿ ಸರ್.
ಹಾ
ಚಂಜಿತನ ಮಾಡ್ತೀವಿ. ಮರ್ದಿನ ಉಳಿದ್ರುನು ಸರ ಏನು ಆಗಲ್ರಿ, ಅದು ಏನು ಆಗಲ್ರಿ ಸರ.
ಏನಾಗಲ್ಲ.
ಚಪಾತಿ ಹಿಟ್ಟ ಆಗಿಂದಾಗ ಕಲ್ಸ್ಕೊಂಡಕ್ಕೆ ಮಾಡ್ತೀವ್ರಿ.
ಓಕೆ.
ಹ್ಞೂ ರೀ.
ಈ ಜೋಳದ ರೊಟ್ಟಿಯ ಒಂದು ಕಲ್ಸ್ಬಿಟ್ಟು ಒಂದ್ ಒಂದಷ್ಟು ಗಂಟೆ ಇಡ್ಬೇಕಾ, ಯಾವ ತರ ಆಗುತ್ತೆ?
ಅದು ಸರ ಮುಂಜಾನೆ ಹತ್ತು ಗಂಟೆ ಕಲಸ್ತೀರಿ ಸರ, ನಾಲ್ಕು ಗಂಟೆ ತನಕ ಆತರಿ ಸರ.
ಅದೇನೋ ಇದು ಒಡ್ಕೊಳ್ಳೋದು ಬಿಟ್ಕೊಳ್ಳೋದು ಏನೋ ಆಗಲ್ಲ,
ಏನಾಗಲ್ರಿ ಸರ್. ನೀವು ನುಸ್ತಾ ಜೋಳದ ರೊಟ್ಟಿ ರೀ ಸರ್, ನೀಟಾಗಿ ಬರ್ತದ್ರಿ ಸರ್.
ನೀಟಾಗಿ ಬರುತ್ತೆ.
ಹ್ಮ್
ಎಷ್ಟ್ ಕೆಜಿ ಡೈಲಿ ಮಾಡ್ತೀರಾ ನೀವು?
ನಾವು ಇಪ್ಪತ್ ಕೆಜಿ ಮಾಡ್ತೀವಿ ಸರ್.
ಇಪ್ಪತ್ತು ಕೆಜಿ.
ಇಪ್ಪತ್ ಕೆಜಿ ಹಿಟ್ಟು ಹೋಗ್ತಾರ ಜೋಳದ ಹಿಟ್ಟು ಸರ್.
ಇಪ್ಪತ್ತು ಕೆಜಿ ಇಟ್ಟು ಅಂದ್ರೆ ಈಗ ಜೋಳದ ರೊಟ್ಟಿ ಎಷ್ಟು ಖರ್ಚಾಗುತ್ತೆ ಅದ್ರಲ್ಲಿ?
ನಮ್ದು ಆರ್ನೂರ್ ರೊಟ್ಟಿ ಖರ್ಚಾಗ್ತದ್ರಿ.
ಆರ್ನೂರು ಒಂದ್ ಟೈಮಿಗೆ.
ಆರ್ನೂರ್ ರೊಟ್ಟಿ ರೀ. ಹ್ಞೂ ರೀ.
ಮತ್ತೆ ನೈಟ್ ನೈಟ್ಗೆ
ಇಲ್ರಿ ಸರ್, ಒಂದೇ ಟೈಮ್ಗೆ ರೀ.
ಒಂದೇ ಟೈಮ್ಗೆ
ವ- ಇಲ್ರಿ, ಮು- ಮುಂಜಾನೆ ಸಂಜೆ ಕಲ್ತು ಆರ್ನೂರು ಏಳ್ನೂರ್ ರೊಟ್ಟಿ ಹೋತಾವ್ರಿ.
ಮುಂಜಾನೆ ನೈಟು ಎಲ್ಲ ಸೇರಿ
ಎಲ್ಲಾ ಸೇರಿ ಚಪಾತಿ ಕಲ್ತು ಎಂಟ್ನೂರ್ ಹೋತಾರಿ ಸರ್.
ಎಂಟ್ನೂರು ಗಂಟೆ ಹೋಗ್ತದೆ.
ಎಂಟ್ನೂರ್ ಹೋತಾರ.
Okay, thanks.
ನಮ್ಮಮ್ಮ ಸರ್ ನೋಡ್ಕೊಳ್ಳಿ ಸರ್. ರೊಟ್ಟಿ ತಗೊಂಡ್ ರೊಟ್ಟಿ ತಗೊಂಡ್ ಮುತ್ತು. ರೊಟ್ಟಿ ತಗೊಂಡ್ ಮುತ್ತು ಬೇಗ. ಬನ್ನಿ ಬನ್ನಿ ಬನ್ನಿ. ಹಾ, ಓಕೆ ಓಕೆ.